ಪ್ರಿಯ ವಿದ್ಯಾರ್ಥಿ ಮಿತ್ರರೇ, ಶ್ರೀ ರಾಮಾಯಣ ಪ್ರಶ್ನೋತ್ತರ ಮಾಲಿಕೆಯ ಮುಂದುವರೆದ ಭಾಗವನ್ನು ಭಾಗ 10ರಲ್ಲಿ ನೋಡೋಣ. ಪ್ರಶ್ನೆ 226, ಮಹೇಂದ್ರ ಪರ್ವತದಿಂದ ಲಂಕೆಗೆ ಎಷ್ಟು ದೂರವಿತ್ತು? ಉತ್ತರ 100 ಯೋಜನೆಗಳಷ್ಟು. 227, ಸುಂದರಕಾಂಡ ಅವಧಿ ಎಷ್ಟು? ಉತ್ತರ ಒಂದು ರಾತ್ರಿಯ ಕಥೆಯಾಗಿದೆ. 228, ಆಂಜನೇಯನಿಗೆ ಸಿದ್ಧಿಸಿದ್ದ ಅಷ್ಟಮಹಾವಿದ್ಯೆಗಳು ಯಾವುವು? ಉತ್ತರ ಅನಿಮ, ಗರಿಮ, ಲಘಿಮ, ಮಹಿಮ, ಪ್ರಾಪ್ತಿ, ಪ್ರಖ್ಯಾಮ, ಈಶತ್ವ ಮತ್ತು ವಶತ್ವ. 229, ಮೈನಾಕನು ಯಾರ ಮಗ? ಉತ್ತರ ಹಿಮವಂತನ ಮಗ. 230, ಹಿಮವಂತನ ಮಗಳಾಗಿ ಜನಿಸಿದ್ದು ಯಾರು? ಉತ್ತರ ಪಾರ್ವತೀ ದೇವಿಯು ಹೇಮಾವತಿ ಎಂಬ ಹೆಸರಿನಲ್ಲಿ ಹಿಮವಂತನ ಪುತ್ರಿಯಾಗಿ ಜನಿಸಿದ್ದಳು. ನೆಕ್ಸ್ಟ್ 231, ಲಂಕೆಗೆ ಹಾರುವಾಗ ಸಾಗರದ ಮಧ್ಯೆ ಹನುಮಂತನಿಗೆ ಎದುರಾಗಿದ್ದು ಯಾರು? ಉತ್ತರ ಸಾಗರದೊಳಗೆ ಹುದುಗಿದ್ದ ಮೈನಾಕ. ಇಲ್ಲಿ ಮೈನಾಕ ಎಂದರೆ ಪರ್ವತ. 232, ಸರ್ಪಗಳ ತಾಯಿ ಯಾರು? ಉತ್ತರ ಸುರಸೆ. 233, ದೇವತೆಗಳು ರಾಮಭಕ್ತ ಹನುಮನನ್ನು ಪರೀಕ್ಷಿಸಲು ಕೇಳಿಕೊಂಡಿದ್ದು ಯಾರನ್ನು? ಉತ್ತರ ಸುರಸೆ. 234, ಸುರಸೆಯು ಹನುಮಂತನ ಮುಂದೆ ಯಾವ ರೂಪದಲ್ಲಿ ಪ್ರತ್ಯಕ್ಷಳಾದಳು? ಉತ್ತರ ರಾಕ್ಷಸಿಯ ರೂಪದಲ್ಲಿ. 235, ಸುರಸೆಯು ಹನುಮನಿಗೆ ಏನು ಹೇಳಿದಳು? ಉತ್ತರ ನನ್ನ ಬಾಯಿಯೊಳಗೆ ನೀನು ಬಂದು ಬೀಳಬೇಕು ಎಂದಳು. ನೆಕ್ಸ್ಟ್ 236, ಶೂರ್ಪನಖಿ ಯಾರು? ಉತ್ತರ ರಾವಣನ ತಂಗಿ. 237, ರಾಹುವಿನ ತಾಯಿ ಯಾರು? ಉತ್ತರ ಸಿಂಹಿಕೆ. 238, ರಾವಣನು ಸಮುದ್ರದಲ್ಲಿ ಯಾರನ್ನು ಕಾವಲು ನಿಲ್ಲಿಸಿದ್ದನು? ಉತ್ತರ ಸಿಂಹಿಕೆಯನ್ನು. 239, ಸಿಂಹಿಕೆಯ ಕೆಲಸವೇನು? ಉತ್ತರ ಸಮುದ್ರದ ಮೇಲೆ ಹಾರುವ ಯಾವ ವಸ್ತುವಿನ ನೆರಳನ್ನೇ ಆಗಲಿ ತಿಂದು ಬಿಡುವುದು. 240, ನೆರಳನ್ನು ತಿಂದಾಗ ಏನಾಗುತ್ತದೆ? ಉತ್ತರ ನೆರಳಿನೊಂದಿಗೆ ಆ ವ್ಯಕ್ತಿಯೂ ವಸ್ತುವು ಸಿಂಹಿಕೆಯ ಬಾಯಿಯೊಳಗೆ ಬಂದು ಬೀಳುತ್ತದೆ. ನೆಕ್ಸ್ಟ್ 241, ಸಿಂಹಿಕೆ ಹನುಮಾನ ನೆರಳನ್ನು ನುಂಗಿದಳೆ? ಉತ್ತರ ಹೌದು, ನೆರಳಿನ ಜೊತೆಗೆ ಹನುಮನು ಅವಳ ಬಾಯಿಗೆ ಬಿದ್ದ. 242, ಹನುಮನ ನುಂಗಿದ ಸಿಂಹಿಕೆಯ ಗತಿ ಏನಾಯಿತು? ಉತ್ತರ ಸಿಂಹಿಕೆಯ ಬಾಯಿಗೆ ಬಿದ್ದ ಹನುಮ ಅವಳ ಹೊಟ್ಟೆಯನ್ನು ಸೇರಿ ಬಲು ದೊಡ್ಡದಾಗಿ ಬೆಳೆದು ಹೊಟ್ಟೆಯನ್ನು ಸೀಳಿ ಹೊರಬಂದ.
243. ಲಂಕೆಗೆ ಬಂದ ಹನುಮ ತನ್ನ ಪಾದಗಳನ್ನು ಮೊದಲ ಬಾರಿಗೆ ಎಲ್ಲಿ ಊರಿದ? ಉತ್ತರ, ತ್ರಿಕೂಟದ ಗಿರಿಶಿಖರದಲ್ಲಿ. 244. ಲಂಕೆಯ ಪುರದೇವತೆ ಯಾರು? ಉತ್ತರ, ಲಂಕಿಣಿ. 245. ಹನುಮನನ್ನು ಕಂಡ ಲಂಕಿಣಿ ಯಾವ ಪ್ರಶ್ನೆ ಕೇಳಿದಳು? ಉತ್ತರ, ಅಪ್ಪಣೆಯಿಲ್ಲದೆ ರಾತ್ರಿಯ ವೇಳೆ ಲಂಕೆಗೆ ನುಸುಳುತ್ತಿರುವ ನೀನು ಯಾರು ಎಂದಳು. ನೆಕ್ಸ್ಟ್. 246. ಹನುಮಾನ್ ಲಂಕಿಣಿಯನ್ನು ಹೇಗೆ ಶಿಕ್ಷಿಸಿದ? ಉತ್ತರ, ಅವಳನ್ನು ಸ್ಪರ್ಶಿಸಿದನಷ್ಟೇ, ಅಷ್ಟಕ್ಕೆ ಲಂಕಿಣಿಯ ಬೆನ್ನುಮೂಳೆ ಮುರಿದಂತಾಯಿತು. 247. ಲಂಕಿಣಿಗೆ ಬ್ರಹ್ಮದೇವನು ಏನೆಂದು ಎಚ್ಚರಿಸಿದ್ದ? ಉತ್ತರ, ಲಂಕೆಗೆ ವಾನರನೊಬ್ಬ ಕಾಲಿಟ್ಟ ಕ್ಷಣದಿಂದ ಲಂಕೆಯ ಅವನತಿ ಆರಂಭವಾಗುತ್ತದೆ ಎಂದು. 248. ಲಂಕೆಯಲ್ಲಿ ಹರಿನಾಮ ಸ್ಮರಣೆ ಮಾಡುತ್ತಿದ್ದ ಏಕೈಕ ವ್ಯಕ್ತಿ ಯಾರು? ಉತ್ತರ, ವಿಭೀಷಣ. 249. ರಾವಣನ ಅರಮನೆಯಲ್ಲಿ ಯಾರನ್ನು ಕಂಡ ಹನುಮಂತನು ಸೀತಾದೇವಿಯನ್ನು ತಪ್ಪಾಗಿ ತಿಳಿದ? ಉತ್ತರ, ಮಂಡೋದರಿ. 250. ಸೀತೆಯು ರಾವಣನೊಡನೆ ಮಾತನಾಡುವಾಗ ಹೇಗೆ ಮಾತನಾಡುತ್ತಿದ್ದಳು? ಉತ್ತರ, ಒಂದು ಹುಲ್ಲುಕಡ್ಡಿಯನ್ನು ಮುಂದಿಟ್ಟುಕೊಂಡು ಅದರೊಂದಿಗೆ ಮಾತನಾಡುತ್ತಿದ್ದಳು. Thank you. Please like, subscribe, share.